ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮ ಮುಂದೆ ಒಂದು ಆರೋಗ್ಯಕರವಾದಂಥ ಒಂದು ರೆಸಿಪಿಯೊಂದಿಗೆ ಬಂದಿದ್ದೇನೆ. ಇದು ಒಂದು ಈ ಕಾಡಿನಲ್ಲಿ ಸಿಗುವಂತಹ ಒಂದು ಹೂವಿನಿಂದ ಮಾಡುವಂಥ ಒಂದು ರೆಸಿಪಿ. ಇದು ಆರೋಗ್ಯಕ್ಕೆ ಭಾರಿ ಒಳ್ಳೆಯದು. ಇದರಿಂದ ನಮಗೆ ಇದರಲ್ಲಿ ಅನೇಕ ಔಷಧಿ ಗುಣ ಎಲ್ಲ ಉಂಟು. ಭಾರಿ ಒಂದು ನೋಡಿ, ನಾನು ಹೇಳಿರುವಂತಹ ರೆಸಿಪಿ ನೋಡಿ, ಇದೆ ಸಸ್ಯದಿಂದ ಮಾಡುವಂಥದ್ದು ನೋಡಿ. ಇದು ಕಾಡು ಕೇಪೋಲ ಅಥವಾ ಕಾಡು ಕಿಸ್ಕರ ಅಂತೇಳಿ ಕರೀತಾರೆ ನೋಡಿ. ಇದರಿಂದ ನಾವು ಇವತ್ತು ತಂಬುಳಿಯನ್ನು ಮಾಡಲಿಕ್ಕಿದ್ದೇವೆ ನೋಡಿ. ಈ ತಂಬುಳಿ ಮಾಡಲಿಕ್ಕೆ ನಮಗೆ ಈ ಕಾಡಿನಲ್ಲಿ ಅಥವಾ ಗುಡ್ಡೆಯಲ್ಲಿ ಸಿಗುವ ಈ ಕಾಡು ಕೇಪುಲ ಅಥವಾ ಕಾಡು ಕಿಸ್ಕರವೇ ಆಗಬೇಕು. ನಾವು ಮನೆ ಅಂಗಳದಲ್ಲಿ ನೆಟ್ಟು ಬೆಳೆಸಿದಂತಹ ಈ ಕಸಿಗಟ್ಟಿದ ಕೇಪುಲದಲ್ಲಿ ಈ ಔಷಧಿಯ ಸತ್ವ ಇಲ್ಲ. ತಂಬುಳಿ ಮಾಡಲಿಕ್ಕೆ ಈ ಕಾಡು ಕಿಸ್ಕರವನ್ನೇ ಬಳಸಬೇಕು. ಈ ಕಾಡು ಕಿಸ್ಕರ ನೋಡಿ, ನಮಗೆ ಈ ಮನೆಯಲ್ಲಿ ನೆಟ್ಟು ಬೆಳೆಸಿದ ಕೇಪುಲದಲ್ಲಿ ನೋಡಿ ದೊಡ್ಡ ದೊಡ್ಡ ಗೊಂಚಲಾಗ್ತದೆ ನೋಡಿ. ಆದರೆ ಈ ಕಾಡು ಕೇಪುಲದಲ್ಲಿ ಅಷ್ಟು ದೊಡ್ಡ ಹೂವಿನ ಗೊಂಚಲೆಲ್ಲ ಆಗುವುದಿಲ್ಲ ನಮಗೆ, ಸಣ್ಣ ಪ್ರಮಾಣದಲ್ಲಿ ಇರುವಂಥದ್ದು. ಆದರೆ ಇದರಲ್ಲಿ ಔಷಧೀಯ ಗುಣಗಳು ಮತ್ತು ತುಂಬ ಇದೆ. ಈ ನಮ್ಮ ಸುತ್ತಮುತ್ತಲಿನ ಈ ಗುಡ್ಡಗಾಡು ಪ್ರದೇಶದಲ್ಲೆಲ್ಲ ಈ ಕಾಡು ಕೇಪಲ ಎನ್ನುವಂಥದ್ದು ನೋಡಿ ಸಾಕಷ್ಟು ಬೆಳೆದಿರ್ತದೆ. ಇದನ್ನು ನಾವು ಸಂಗ್ರಹಿಸಿಕೊಂಡು ಇದರಿಂದ ಒಂದು ತಂಬುಳಿ ರೆಸಿಪಿಯನ್ನು ಮಾಡಿ ಸೇವಿಸ್ಬೋದು. ಭಾರಿ ಒಂದು ಆರೋಗ್ಯಕ್ಕೂ ಒಳ್ಳೆಯದು, ರುಚಿ ಕೂಡ ಇರ್ತದೆ. ನೋಡಿ, ನಾನಿಲ್ಲಿ ಒಂದು ಮುಷ್ಟಿ ಆಗುವಷ್ಟು ಈ ಕಾಡು ಕಿಸ್ಕರ ಅಥವಾ ಕಾಡು ಕೇಪಲವನ್ನು ಸಂಗ್ರಹಿಸಿಕೊಂಡಿದ್ದೇನೆ. ನಮಗೆ ತಂಬುಳಿ ಮಾಡಲಿಕ್ಕೆ ಇಷ್ಟು ಸಾಕು. ಈಗ ನಾನು ಅದರ ಔಷಧೀಯ ಗುಣಗಳ ಬಗ್ಗೆ ಹೇಳಲಿಕ್ಕೆ ನಿಮ್ಮ ಮುಂದೆ ಇಚ್ಛಿಸ್ತೇನೆ. ಈ ಬಾಯಿಯಲ್ಲಿ ಉಷ್ಣದಿಂದ ಹುಣ್ಣು ಆಗ್ತದೆ. ಆ ಉಷ್ಣದಿಂದ ಆದಂಥ ಬಾಯಿ ಹುಣ್ಣನ್ನು ನಿವಾರಿಸಲಿಕ್ಕೆ ನಾವು ಇದರ ತಂಬುಳಿಯನ್ನು ಮಾಡಿ ಸೇವಿಸಬೇಕು. ಅದೇ ರೀತಿ ಈ ಕಾಡು ಕಿಸ್ಕರ ಅಥವಾ ಈ ಕಾಡು ಕೇಪಲದಲ್ಲಿ ಹಲವಾರು ಸ್ತ್ರೀ ರೋಗಗಳನ್ನು ಗುಣಪಡಿಸುವಂಥ ಶಕ್ತಿ ಕೂಡ ಇದೆ. ಇದು ಕ್ಯಾನ್ಸರ್ ವಿರುದ್ಧ ಕೂಡ ಹೋರಾಡಬಲ್ಲದು. ಅದೇ ರೀತಿ ಹೃದಯದ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡುವಂಥ ಶಕ್ತಿ ಈ ಕಾಡು ಕಿಸ್ಕರ ಅಥವಾ ಕಾಡು ಕೇಪಲದಲ್ಲಿದೆ.
ಹಾಗೆ ಬಹಳ ಒಂದು ಔಷಧೀಯ ಗುಣಗಳನ್ನು ಹೊಂದಿರುವಂಥ ಒಂದು ಅತ್ಯಮೂಲ್ಯವಾದಂಥ ಒಂದು ಹೂವು ಅಂತ ಹೇಳ್ಬೋದು ಇದು ಕಾಡು ಕಿಸ್ಕರ. ಇದರ ಚಿಗುರು ಎಲೆಗಳನ್ನು ಬಳಸಿ ಕೂಡ ನಾವು ತಂಬುಳಿ ಮಾಡ್ಬೋದು. ಇದರ ಬರೇ ಹೂ ಮಾತ್ರ ಅಂತಲ್ಲ, ಇದರ ಚಿಗುರು ಬರ್ತದೆ ನೋಡಿ, ಆ ಚಿಗುರನ್ನು ಕೂಡ ನಾವು ಬಳಸಿ ತಂಬುಳಿಯನ್ನು ಮಾಡಲಿಕ್ಕಾಗ್ತದೆ. ಆದರೆ ನಮ್ಮ ಮನೆ ಅಂಗಳದಲ್ಲಿ ಬೆಳೆಸಿರುವಂಥ ಈ ಕಸಿ ಕೇಪುಲ ಅಥವಾ ಈ ಮಣ್ಣು ನಾವು ಬಳಸಿ ತಂಬುಳಿ, ಅದರಲ್ಲಿ ಔಷಧಿ ಗುಣ ಇಲ್ಲ. ಅದು ನಮಗೆ ದೇವರ ಪೂಜೆ ಮತ್ತು ಅಲಂಕಾರಕ್ಕಾಗಿ ಮಾತ್ರ ಬಳಸುವಂಥದ್ದು. ನಮಗೆ ತಂಬುಳಿ ಮಾಡಬೇಕಂದ್ರೆ ಈ ಗುಡ್ಡೆಯಲ್ಲಿ ಸಿಗುವಂಥ ಈ ಕಾಡು ಕಿಸ್ಕರವೇ ಆಗಬೇಕು. ನೋಡಿ, ನಾವು ಇವಾಗ ಈ ಕಾಡು ಕಿಸ್ಕರ ಅಥವಾ ಕಾಡು ಕೇಪುಲದಲ್ಲಿ ಈ ಹುಳ ಉಪ್ಪಟೆ ಎಲ್ಲ ಇರ್ತದೆ. ಅದಕ್ಕೆ ಹಾಗೆ ಅದನ್ನು ನಾವು ಬಿಡಿ ಬಿಡಿಯಾಗಿ ಇದನ್ನು ಬಿಡಿಸಿಕೊಂಡು ನೀರಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೊಳ್ಬೇಕು. ನೋಡಿ, ಇದರಲ್ಲಿ ಒಂದು ಈ ರೀತಿ ಕಡ್ಡಿಯ ರೀತಿ ಇರ್ತದೆ ನೋಡಿ, ಇದನ್ನೆಲ್ಲ ನಾವು ತೆಗಿಬೇಕು. ನಂತರ ನಾವು ಇದನ್ನು ನೋಡಿ ಈ ರೀತಿಯಾಗಿ ಬಿಡಿಸಿಕೊಂಡು ಪಾತ್ರೆಗೆ ಹಾಕಿಕೊಳ್ಬೇಕು. ನೋಡಿ, ಈ ರೀತಿ ನಾವು ನೀರಲ್ಲಿ ಹಾಕಿ ಇದನ್ನು ಚೆನ್ನಾಗಿ ತೊಳಿಬೇಕು. ನೋಡಿ, ಇದನ್ನು ನೀರಲ್ಲಿ ಹಾಗೆ ಒಂದು 4-5 ನಿಮಿಷ ಬಿಡಬೇಕು ನೋಡಿ. ಆಗ ಅದರಲ್ಲಿ ಹುಳ ಉಪ್ಪಟೆ ಕಸಗಡ್ಡೆ ಎಲ್ಲ ಇದ್ದರೆ ನೀರಿಗೆ ಬಿಟ್ಟುಕೊಳ್ತದೆ. ನೋಡಿ, ಕಾಡು ಕಿಸ್ಕರ ಕೇಪುಲವನ್ನು ನಾನು ನೀರಿನಲ್ಲಿ ಒಂದು 5 ನಿಮಿಷಗಳ ಕಾಲ ಹಾಕಿಟ್ಟಿದ್ದೆ. ಇವಾಗ ಅದನ್ನು ನಾವು ನೀರಿನಿಂದ ತೆಗೆಯುವ. ನಾನಿಲ್ಲಿ ಇವಾಗ ಒಂದು ಬಾಣಲೆಯನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಇವಾಗ ಬಾಣಲೆ ಬಿಸಿಯಾಗಿದೆ. ನಾನಿವಾಗ ಒಂದು ಟೇಬಲ್ ಆಗುವಷ್ಟು ತುಪ್ಪವನ್ನು ಹಾಕಿಕೊಳ್ತಿದ್ದೇನೆ ಇದಕ್ಕೆ. ನೋಡಿ, ಇವಾಗ ತುಪ್ಪ ಬಿಸಿಯಾಗಿದೆ. ಇವಾಗ ನಾನು ಈ ಕಾಡು ಕೇಪುಲವನ್ನು ಇದಕ್ಕೆ ಹಾಕಿ ಫ್ರೈ ಮಾಡಿಕೊಳ್ತಿದ್ದೇನೆ. ಈ ತಂಬುಳಿ ಮಾಡಲಿಕ್ಕೆ ನಾವು ಇದಕ್ಕೆ ಕೇಪುಲವನ್ನು ಫ್ರೈ ಮಾಡಬೇಕಂತಲೇ ಇಲ್ಲ, ಫ್ರೈ ಮಾಡಿದರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಬರ್ತದೆ ಅಂತ ಅಷ್ಟೇ. ಫ್ರೈ ಮಾಡದೆ ಕೂಡ ಹಾಕಿಲ್ಬೋದು ತಂಬುಳಿಗೆ.
ನೋಡಿ, ಇಷ್ಟಾದರೆ ಸಾಕು. ಇವಾಗ ನಾನು ಇದನ್ನು ಒಳಗಿಂದ ಕೆಳಗಿಳಿಸಿಕೊಳ್ತಿದ್ದೇನೆ. ನೋಡಿ, ಇವಾಗ ತುಪ್ಪದಲ್ಲಿ ಫ್ರೈ ಮಾಡಿದಂಥ ಕಾಡು ಕೇಪಲವನ್ನು ನಾನೀಗ ಮಿಕ್ಸಿ ಜಾರಿಗೆ ಹಾಕಿಕೊಳ್ತಿದ್ದೇನೆ. ಇದರ ಜೊತೆಗೆ ನಮಗೆ ಒಂದು ಹೋಳು ತೆಂಗಿನಕಾಯಿ ಕೂಡ ಇದಕ್ಕೆ ನಾವು ಸೇರಿಸಿಕೊಳ್ಬೇಕು. ನೋಡಿ, 10ರಿಂದ 15 ಕಾಳು ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 2 ಸ್ಪೂನ್ ಆಗುವಷ್ಟು ಜೀರಿಗೆ, ನೋಡಿ, ಈಗ ನಾವು ಇಷ್ಟನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ನೀರು ಸೇರಿಸಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ನೋಡಿ, ಇವಾಗ ಕಾಡು ಕಿಸ್ಕರದ ತಂಬುಳಿಯನ್ನು ಗ್ರೈಂಡ್ ಮಾಡಿ ಆಗಿದೆ. ಈಗ ಅದನ್ನೊಂದು ಪಾತ್ರೆಗೆ ಹಾಕಿಕೊಳ್ತಿದ್ದೇನೆ. ನಾನು ಇವಾಗ ಅದಕ್ಕೆ 1 ಗ್ಲಾಸ್ ಮೊಸರನ್ನು ಸೇರಿಸಿಕೊಳ್ತಿದ್ದೇನೆ. ನಮಗೆ ಈ ತಂಬುಳಿಗೆ 1 ಗ್ಲಾಸ್ ಆಗುವಷ್ಟು ಮೊಸರನ್ನು ಹಾಕಿಕೊಳ್ಬೇಕು ನಾವು. ಇನ್ನು ಇದಕ್ಕೆ ನಮಗೆ ಎಷ್ಟು ಬೇಕಷ್ಟು ನೀರನ್ನು ಸೇರಿಸಿಕೊಂಡ್ರೆ ಆಯಿತು. ಇದಕ್ಕೆ ನಾವೊಂದು ಒಗ್ಗರಣೆಯನ್ನು ಸೇರಿಸುವ. ನಾನಿವಾಗ ಒಂದು ಒಗ್ಗರಣೆ ಮಾಡಿಕೊಳ್ತಿದ್ದೇನೆ. ನೋಡಿ, ಇವಾಗ ಸ್ವಲ್ಪ ಎಣ್ಣೆ ಹಾಕಿಕೊಳ್ತಿದ್ದೇನೆ, ಒಂದೆರಡು ಚಮಚ. 1 ಚಮಚ ಆಗುವಷ್ಟು ಸಾಸಿವೆ, ಒಂದೆರಡು ಒಣಮೆಣಸಿನಕಾಯಿಯನ್ನು ಕಟ್ ಮಾಡಿ ಹಾಕಿಕೊಳ್ತಿದ್ದೇನೆ. ನೋಡಿ, ಇವಾಗ ಸಾಸಿವೆ ಸಿಡಿತಾ ಉಂಟು. ಇವಾಗ ಒಂದೆರಡು ಸಲ ಕರಿಬೇವಿನ ಸೊಪ್ಪನ್ನು ಕೂಡ ಇದಕ್ಕೆ ಸೇರಿಸಿಕೊಳ್ತಿದ್ದೇನೆ.
ನೋಡಿ, ಇವಾಗ ನಾವು ಒಗ್ಗರಣೆಯನ್ನು ತಂಬುಳಿಗೆ ಸೇರಿಸಿಕೊಳ್ಳುವ. ನೋಡಿ, ನಮ್ಮ ಕಾಡು ಕೇಪುಳದ ತಂಬುಳಿ ರೆಡಿಯಾಗಿದೆ. ನೋಡಿದ್ರಲ್ಲ ಈ ಕಾಡು ಕಿಸ್ಕರ ಅಥವಾ ಕೇಪುಳ ಹೂವಿನ ತಂಬುಳಿ ಯಾವ ರೀತಿಯಾಗಿ ಬಂದಿದೆ ಅಂತ. ಇವಾಗ ನಾವು ಅದನ್ನು ಸ್ವಲ್ಪ ಟೇಸ್ಟ್ ನೋಡುವ. ಇದನ್ನು ನೀವು ಊಟದ ಜೊತೆಗೆ ಕಲಸಿಕೊಂಡು ಊಟ ಮಾಡ್ಬೋದು ಅಥವಾ ಹಾಗೆ ಕೂಡ ಕುಡಿಬೋದು. ನಾನು ಇವಾಗ ಅದನ್ನು ಸ್ವಲ್ಪ ಟೇಸ್ಟ್ ನೋಡ್ತೇನೆ ಕುಡಿದು. ಸೂಪರ್ ಆಗಿದೆ. ಇದು ರುಚಿಯಲ್ಲಿ ಸ್ವಲ್ಪ ಒಗರು ರುಚಿ ಇರ್ತದೆ, ಆದರೆ ಆರೋಗ್ಯಕ್ಕೆ ಭಾರಿ ಒಳ್ಳೆಯದು. ಊಟದ ಜೊತೆಗೆಲ್ಲ ಇದನ್ನು ಕಲಸಿಕೊಂಡು ಊಟ ಮಾಡಲಿಕ್ಕೆ ಇದು ಭಾರಿ ಟೇಸ್ಟ್ ಆಗಿರ್ತದೆ, ಶರೀರಕ್ಕೆ ತಂಪು ಕೂಡ ಇದು. ಹಾಗೆ ಇವತ್ತಿನ ಈ ವಿಡಿಯೋಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿ. ನಿಮಗೆ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರ್ತದೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೇನೆ. ಅಲ್ಲಿಯವರೆಗೆಲ್ಲರಿಗೂ ನಮಸ್ಕಾರ.